ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ದಿವಸ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಮಸಾಲೆ ಪುಡಿಯ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಇದು 20 ಸಾಮಾನುಗಳಿಂದ ತಯಾರಿಸುವಂಥ ಒಂದು ಮಸಾಲೆ ಪುಡಿ. ಇದರಲ್ಲಿ ಎಡಗಡೆ ಕಾಣುವಂಥ ತಟ್ಟೆಯಲ್ಲಿ ಕೆಳಗಡೆ ಧನಿಯಾ ಇದೆ, ಅದು 1/4 kg ತಗೊಂಡಿದ್ದೀನಿ. ಉದ್ದಿನ ಬೇಳೆ ಒಂದು 4 ಟೇಬಲ್ ಸ್ಪೂನು, ಜೀರಿಗೆ ಒಂದು 5-6 ಟೇಬಲ್ ಸ್ಪೂನು, ಸಾಸಿವೆ 2 ಟೇಬಲ್ ಸ್ಪೂನು ಮತ್ತು ಒಣ ಕೊಬ್ಬರಿ ತುಣುಕುಗಳು. ಒಣ ಕೊಬ್ಬರಿ ಒಂದು ಬಟ್ಟಲು ಸಾಕು. ಸಾಸಿವೆಯ ಕೆಳಗಡೆ ಇರುವಂಥ ಎಳ್ಳು 4-5 ಸ್ಪೂನು ತಗೊಂಡಿದ್ದೀನಿ. ಮತ್ತು ಇದು ಜಾಪತ್ರೆ 4-5 ಪೀಸು. ಇದು ಶಾಜೀರಿಗೆ ಅಂತ ಒಂದು 3 ಸ್ಪೂನು ತಗೊಂಡಿದ್ದೀನಿ. ಮತ್ತು ಈ ಟ್ರೇಯ ಮೇಲ್ಭಾಗದಲ್ಲಿ ಎಡಗಡೆಯಿಂದ ಹರಳು ಇಂಗು, ಅದು 1 ಸ್ಪೂನ್ ತಗೊಂಡಿದ್ದೀನಿ. ಒಂದು 10-12 ಏಲಕ್ಕಿ, 2 ಸ್ಪೂನು ಮೆಂತೆಕಾಳು, 5 ತುದಿ ಬೆರಳಿನಿಂದ ಎಷ್ಟು ಬರುತ್ತೋ ಅಷ್ಟು ಕಲ್ಲು ಹೂವು, ಅರಿಶಿಣ ಬೇರನ್ನು 2 ಬೇರು ತೆಗೆದುಕೊಂಡು ಕುಟ್ಟಿ ತುಣುಕುಗಳಾಗಿ ಮಾಡಿಕೊಂಡಿದ್ದೇನೆ. ಪಲಾವು ಪತ್ರಿ 6-7 ಎಲೆ, 4 ಇಂಚು ದಾಲ್ಚಿನ್ನಿ ಚಕ್ಕೆ ತುಣುಕು ಮಾಡಿ ಇಟ್ಟುಕೊಂಡಿದ್ದು, ಮರಾಠ ಮೊಗ್ಗು ಒಂದು 15-20, ಲವಂಗ 2 ಟೇಬಲ್ ಸ್ಪೂನು, ನಕ್ಷತ್ರ ಹೂವು 5 ಇರಲಿ. 2 ಹಿಡಿ ಬ್ಯಾಡಗಿ ಮೆಣಸಿನಕಾಯಿ ತೊಟ್ಟು ಬಿಡಿಸಿಟ್ಟುಕೊಂಡಿರಬೇಕು. ಇಷ್ಟು ಮಸಾಲೆಗೆ ಮೆಣಸಿನಕಾಯಿ ಕೆಲವರಿಗೆ ಕಡಿಮೆ ಅನ್ನಿಸಬಹುದು, ಆದರೆ ಮೇಲೆ ನಾವು ಅಚ್ಚ ಖಾರದ ಪುಡಿಯನ್ನು ಕೂಡ ಬಳಸುತ್ತೇವೆ. ಮೇಲ್ಗಡೆ ಖಾರದ ಪುಡಿ ಹಾಕುವಾಗ ಯಾರಿಗೆ ಜಾಸ್ತಿ ಬೇಕೋ ಜಾಸ್ತಿ ಹಾಕ್ಬೋದು, ಯಾರು ಖಾರ ತಿನ್ನಲ್ವೋ ಸ್ವಲ್ಪ ಹಾಕ್ಕೊಂಡು ಮಾಡ್ಬೋದು. ಇದರ ಜೊತೆಗೆ ಹಸಿ ಕರಿಬೇವಿನ ಸೊಪ್ಪು 2 ಹಿಡಿ ತಗೊಂಡಿದ್ದೀನಿ. ಧನಿಯಾ ಮೈಕೈ ನೋವಿಗೆ ಒಳ್ಳೆಯದು. ಅರಿಶಿಣ ರೋಗ ನಿರೋಧಕ ಶಕ್ತಿ ಹಾಗೂ ಬಹಳ ಶೀತವಾದಾಗ ಅದನ್ನು ಹಾಲಿನಲ್ಲಿ ಅದರ ಪುಡಿಯನ್ನು ಹಾಕಿಕೊಂಡು ಕೂಡ ಕುಡಿತಾರೆ. ಕರಿಮೆಣಸು, ಲವಂಗ ಇದು ಕೆಮ್ಮು ಗಂಟಲು ಕೆರೆತಕ್ಕೆ ಒಳ್ಳೆಯದು. ಹಲ್ಲು ನೋವಿದ್ದಾಗ ಲವಂಗವನ್ನು ಹಲ್ಲಿನಲ್ಲಿ ಹಿಡಿದುಕೊಂಡು ಮಲಗುತ್ತಾರೆ, ಅದರಿಂದ ಬೇಗ ಗುಣವಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಲವಂಗದ ಎಣ್ಣೆಯನ್ನು ಕೂಡ ಹಲ್ಲಿಗೆ ನೋವಿದ್ದಲ್ಲಿ ಹಚ್ಚುತ್ತಾರೆ. ಇನ್ನು ದಾಲ್ಚಿನ್ನಿ ಚಕ್ಕೆ ಡಯಾಬಿಟಿಸ್ಗೆ, ಸಕ್ಕರೆ ಕಾಯಿಲೆಗೆ ಒಳ್ಳೆಯದು. ಜೀರಿಗೆ ಹೊಟ್ಟೆ ಸ್ವಚ್ಛವಾಗುತ್ತದೆ. ಎಷ್ಟೋ ಜನ ನೀರು ಕಾಯಿಸುವಾಗ ಜೀರಿಗೆಯನ್ನು ಹಾಕಿ ನೀರು ಕಾಯಿಸಿಕೊಂಡು ಕುಡಿತಾರೆ, ಹೊಟ್ಟೆ ಸಾಫ್ ಆಗುತ್ತದೆ ಅಂತ ಹೇಳ್ತಾರೆ.
ಅಂದರೆ ಇದು ಹೊಟ್ಟೆಯನ್ನು ಸ್ವಚ್ಛ ಮಾಡುವಂಥದ್ದು. ಕರಿಬೇವು ಜೀರ್ಣಕ್ರಿಯೆಗೆ ಒಳ್ಳೆಯದು. ಇನ್ನು ಕೆಲವೊಂದು ಸಾಸಿವೆ, ಕಲ್ಲು ಹೂವು, ಮರಾಠ ಮೊಗ್ಗು, ನಕ್ಷತ್ರ ಹೂವು, ಜಾಪತ್ರಿ, ಶಾಜೀರಿಗೆ, ಇದರ ಜೊತೆಗೆ ಅರಿಶಿಣ ಕೂಡ ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತದೆ. ಒಣ ಕೊಬ್ಬರಿ, ಎಳ್ಳು, ಉದ್ದಿನಬೇಳೆ ಇದು ಎಲ್ಲವೂ ಪೌಷ್ಟಿಕವಾದಂಥದ್ದು. ಇಂಗು ಹೊಟ್ಟೆ ಉಬ್ಬರ ಆದಾಗ ಇಂಗು ನಾವು ಸಾರು ಮಾಡಿದಾಗ, ಹುಳಿ ಮಾಡಿದಾಗ, ಒಗ್ಗರಣೆ ಹಾಕುವಾಗ ಬೇರೆ ಮೇಲ್ಗಡೆ ಇಂಗಿನ ಒಗ್ಗರಣೆಯನ್ನೇ ಹಾಕುತ್ತೇವೆ. ಈ ಮಸಾಲೆ ಪುಡಿಯಲ್ಲಿ ಇಂಗು ಬಳಸಿದ್ದರೂ ಕೂಡ ಮೇಲ್ಗಡೆ ಇಂಗು ಹಾಕಿ ಒಗ್ಗರಣೆ ಕೊಟ್ಟರೆ ಘಮ ಘಮ, ಇಂಗಿನ ಘಮದಿಂದ ಕೂಡ ಎರಡು ತುತ್ತು ಜಾಸ್ತಿ ಊಟ ಮಾಡಬಹುದು. ಸಾರು ಹುಳಿಗೆ ಈ ದಕ್ಷಿಣ ಭಾರತದಲ್ಲಿ ತುಂಬ ಪ್ರಸಿದ್ಧವಾದದ್ದು. ಕೆಲವರು ಹೇಳುತ್ತಾರೆ, ಸಾರು ಹುಳಿಯಿಂದ ನಮಗೆ ಗೊತ್ತಿಲ್ಲದ ಹಾಗೆ ದಿನನಿತ್ಯ ಬಳಸುವ ಪದಾರ್ಥಗಳಿಂದ ರೋಗರಹಿತರಾಗಿ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಬೆಳೆಸಿಕೊಳ್ಳುವಂಥ ಈ ಒಂದು ಪರಿಪಾಠ ಹಿಂದಿನ ಕಾಲದಿಂದಲೂ ಬಂದಿದೆ. ಇಷ್ಟೊಂದು ಸಾಮಾನು ಬೇಕಾ ಅಂತ ನಮ್ಮ ಅಜ್ಜಿಗೆ ಕೇಳಿದಾಗ ಅವರು ಇದು ಎಲ್ಲದರ ಗುಣಧರ್ಮ ಬಗ್ಗೆ ಕೂಡ ತಿಳಿಸಿ ಹೇಳಿ, ಇದು ಎಲ್ಲ ಹಾಕಿ ಮಸಾಲೆ ಮಾಡಿದರೆ ತುಂಬ ರುಚಿಯಾಗಿರ್ತದೆ, ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಗೃಹಿಣಿಗೆ ಇದರ ಬಗ್ಗೆ ತಿಳಿದಿದ್ದರೆ ಅಡಿಗೆ ಮಾಡುವಾಗ ತನ್ನ ಮನೆಯ ಮಂದಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ನಮ್ಮ ಪರಿಸರದಲ್ಲಿಯೇ ಬೆಳೆಯುವಂಥ ಕೆಲವೊಂದು ಪದಾರ್ಥಗಳನ್ನು ಬಳಸ್ತಾ ನಾವು ಅಡಿಗೆ ಮಾಡುವುದನ್ನು ಕೂಡ ಕಲಿತಿರಬೇಕು ಅಂತ ನಮ್ಮ ಅಜ್ಜಿ ತುಂಬ ಹೇಳ್ತಾಯಿದ್ರು. ನೋಡಿ, ನಾವು ಅಡಿಗೆ ಮಾಡುವಾಗ ಅಡಿಗೆ ಸೋಡಾ ಜಾಸ್ತಿ ಬಳಸಬಾರದು. ಸಾಧ್ಯವಾದಷ್ಟು ಈ ಅಡಿಗೆ ಸೋಡಾ ಮತ್ತು ಈನೋ ಕಡಿಮೆ ಬಳಸಿದರೆ ಒಳ್ಳೆಯದು. ಆದಷ್ಟು ಮನೆಯಲ್ಲಿ ಮಾಡಿ ನಮ್ಮ ಮನೆಯ ಸದಸ್ಯರಿಗೆ ಬಡಿಸಲು ನಮಗೂ ಕೂಡ ಆನಂದವಾಗುತ್ತದೆ. ನೋಡಿ, ನಮ್ಮ ಹಳ್ಳಿಲಂತೂ ಹುಳಿ ಸಾರು ಕುದೀತಾ ಇದ್ದರೆ ಹೊರಗಡೆ ಅದರ ವಾಸನೆ ಎಲ್ಲರಿಗೂ ಬರ್ತಾಯಿತ್ತು, ತಮಾಷೆ ಮಾಡ್ತಾಯಿದ್ರು. ಓಣಿನೇ ಘಮ್ಗುಡ್ತಾ ಇದೆ, ಏನು ಹಾಕಿ ಮಾಡಿದೀಯಾ ಅಂತ ಕೇಳ್ತಾಯಿದ್ರು. ಮಕ್ಕಳಿಗೆ ಯಾವಾಗಾದರೂ ಸ್ವಲ್ಪ ಹುಷಾರು ತಪ್ಪಿ ಆರಾಮ ಆದಮೇಲೆ ಊಟ ಮಾಡೋಕ್ಕೆ ಒಂಥರ ಗಲಾಟೆ ಮಾಡ್ತಾ ಇರ್ತಾರೆ. ಆವಾಗ ಅಯ್ಯೋ ಮಗು ಊಟ ಮಾಡ್ತಿಲ್ಲ ಅಂದರೆ ಈ ಬಾಯಿ ರುಚಿಗೆ ಈ ಸಾರು ಹುಳಿ ಒಬ್ರಿಗೊಬ್ಬರು ಕೊಟ್ಟು ತೆಗೆದುಕೊಳ್ಳುವಂಥ ಪರಿಪಾಠವಿತ್ತು. ಎಷ್ಟೊಂದು ಆತ್ಮೀಯತೆ ಇತ್ತು. ಬೇರೆಯವರ ಮಕ್ಕಳು ಕೂಡ ನಮ್ಮ ಮಕ್ಕಳಂತೆ. ಊಟ ಸರಿಯಾಗಿ ಮಾಡದೇ ಇದ್ದರೆ ಅವರು ಕೂಡ ಬೇರೆಯವರು ಮಕ್ಕಳಿಗೂ ಕೂಡ ಗಮನ ಕೊಡ್ತಾಯಿದ್ರು. ಯಾಕೆಂದರೆ ನಾವು ಹಳ್ಳಿಯಲ್ಲಿ ಬೆಳೆದಿದ್ದರಿಂದ ಅಲ್ಲಿಯ ಆತ್ಮೀಯತೆ, ಅಲ್ಲಿಯ ಪರಿಸರ ಯಾವಾಗಲೂ ಜ್ಞಾಪಕ ಇರ್ತದೆ.
ಇನ್ನು ಹುಳಿಗೆ ಹುಣಸೆಹಣ್ಣು, ಬೆಲ್ಲ, ಉಪ್ಪು ಇದು ಎಲ್ಲ ಅವರವರ ರುಚಿಗೆ ತಕ್ಕಂತೆ ಹಾಕಬಹುದು. ಈಗ ಮಸಾಲೆ ಹುರಿಯೋದನ್ನು ಹೇಳ್ತಾ ಇದ್ದೇನೆ. ಹುರಿಯೋದು ಎಲ್ಲರಿಗೂ ಬರುತ್ತದೆ. ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡುವುದು ಒಂದು ಕಲೆ. ಮೊದಲು ಎಲ್ಲವನ್ನು ತಟ್ಟೆನಲ್ಲಿ, ಬಟ್ಲುಗಳಲ್ಲಿ ಎಲ್ಲ ಸಾಮಾನುಗಳನ್ನು ಹಾಕಿ ಇಟ್ಟುಕೊಂಡು ಎಲ್ಲವೂ ಇದೆಯಾ ಅಂತ ಒಂದು ಸಾರಿ ನೋಡಿಕೊಂಡು ಎಲ್ಲವನ್ನು ಒಂದು ಪಕ್ಕದಲ್ಲಿ ಇಟ್ಟು ಪ್ರಾರಂಭ ಮಾಡಬೇಕು.
ಶುರು ಮಾಡಿದೆ. ಎಳ್ಳು ಹುರ್ಕೋತಾ ಇದ್ದೀನಿ. ಇದು ಕೂಡ ಎಳ್ಳು ಹುರಿಯೋದನ್ನು ಎಲ್ರಿಗೂ ಗೊತ್ತಿದ್ದದ್ದೇ, ಇದನ್ನೇನು ಹೇಳೋದು ಬೇಡ. ಇದು ಚಟಪಟ ಅಂದ ತಕ್ಷಣ ತೆಗೆದುಬಿಡ್ಬೇಕು.
ಈ ಎಳ್ಳು ಮತ್ತು ಸಾಸಿವೆ ಇದೆರಡಕ್ಕೂ ಎಣ್ಣೆ ಹಾಕದೆ ಹುರಿಯಬೇಕು.
ಒಂದೇ ಥರ ದಪ್ಪ ಇರಬೇಕಾದ್ರೆ ಅದಕ್ಕೆಲ್ಲ ಒಟ್ಟಿಗೆ ಹಾಕಿ ನಾನು ಹುರಿತಾ ಇದ್ದೀನಿ. ನೋಡಿ, ದಪ್ಪ ದಪ್ಪ ಅವಕ್ಕೆಲ್ಲ ಸೈಜ್ ಒಂದೇ ಇರುತ್ತಲ್ವ, ಆವಾಗ ಹುರಿಯೋಕ್ಕೂ ಚೆನ್ನಾಗಿರ್ತದೆ. ಕೊನೆಗೆ ಲವಂಗ, ಏಲಕ್ಕಿ ಇದೆಲ್ಲ ಆಮೇಲೆ ಆಮೇಲೆ ಹಾಕೋದು. ಹಾಕ್ತಾಯಿದ್ದೀನಿ ನೋಡಿ, ಒಂದ್ರ ಜೊತೆಗೆ ಒಂದು ಬೇಗ ಬೇಗ ಅದು ಆಗ್ತಾ ಇರುತ್ತೆ. ಲವಂಗ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಸಣ್ಣದಲ್ವ ಸೈಜು, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ ಲವಂಗ. ಚಕ್ಕೆ ತೆಳ್ಳಗಿದೆ, ಇದನ್ನು ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಅದು ಬೇಗ ಆಗುತ್ತೆ. ಈ ರೀತಿ ಒಂದೊಂದೇ ಅದು ಹುರಿಯೋಕ್ಕಿಂತ ಈ ರೀತಿ ಹಾಕ್ಕೊಂಡ್ರೂ ಕೂಡ ಎಣ್ಣೆ ಜಾಸ್ತಿ ಇದ್ದಾಗ ಎಲ್ಲನೂ ಚೆನ್ನಾಗಾಗುತ್ತೆ. ಮೆಂತೆ ಹಾಕ್ತಾಯಿದ್ದೀನಿ. ಇದು ಸಣ್ಣದಲ್ವಾ, ಬೇಗ ಆಗಿಬಿಡುತ್ತೆ. ಹಾಕಿದ ತಕ್ಷಣ ಚಟಪಟ ಅನ್ನತ್ತೆ. ಇಂಗು ಹಳಕಳಕಾಗಿದೆ, ಇದು ಹಾಕಿದ ತಕ್ಷಣ ಅರಳಿಬಿಡ್ತದೆ ನೋಡಿ, ಚೆನ್ನಾಗಿ ಬೇಗನೆ ಆಗಿಬಿಡ್ತದೆ. ಕೊನೆಗೆ ಪತ್ರಿ ಹಾಕ್ತಾಯಿದ್ದೀನಿ. ಹೂವು, ಕಲ್ಲು ಹೂವು. ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಇದೆಲ್ಲ ಆಗಿದೆ. ಮಸಾಲೆ ಮಾತ್ರ ಇದು ಬೇರೆ ಬೇರೆ, ಧನಿಯಾ ಬಿಟ್ಟು ಬೇರೆ ಎಲ್ಲ ಒಂದಕ್ಕೆ ಹಾಕೋತಾ ಇದ್ದೀನಿ.
ಯಾರಿಗೆ ಬೇಕೋ ಬೇರೆಯಾಗಿ ಕೂಡ ಹುರಿದುಕೊಳ್ಳಬಹುದು. ಈಗ ಒಣ ಕೊಬ್ಬರಿಯನ್ನು ಹುರಿತಾ ಇದ್ದೇನೆ. ಇದು ಹುರಿತಾ ಹುರಿತಾ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈಗ ನೋಡಿ, ಈ ಬಣ್ಣ ಆಗಬೇಕು. ನೋಡಿ, ಕೊಬ್ಬರಿ ಈ ಬಣ್ಣಕ್ಕೆ ಬರಬೇಕು. ಇಷ್ಟು ಆಗೋವರೆಗೂ ಇದನ್ನು ಎಣ್ಣೆಯಲ್ಲಿ ಹುರಿಯಬೇಕು. ಕರಿಬೇವು ಎಣ್ಣೆ ಹಾಕಿ ಅದನ್ನು ಕೂಡ ಹುರಿಯಬೇಕು.
ಹುರ್ಕೊಂಡಾಯ್ತು.
ಹುರಿತಾ ಸ್ವಲ್ಪ ಕಪ್ಪಗಾಗುತ್ತೆ.
ಇವಾಗ
ಆಮೇಲೆ ಮೆಣಸಿನಕಾಯಿ ಕೂಡ ಎಣ್ಣೆ ಹಾಕಿ ಹುರಿದು ಇಟ್ಟುಕೊಳ್ಳಬೇಕು.
ಇದು ಇನ್ನೊಂದು ಸ್ವಲ್ಪ ಕಪ್ಪು ಬಣ್ಣಕ್ಕೆ ಬರಬೇಕು. ಹವೀಜು ಹುರಿಯುವಾಗ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ. ಕೆಲವರು ಕಡಿಮೆ ಹಾಕ್ಕೊಳ್ತಾರೆ, ಕೆಲವರು ಜಾಸ್ತಿ ಹಾಕ್ತಾರೆ, ಅವರ ಇಷ್ಟಕ್ಕೆ ಬಿಟ್ಟಿದ್ದು. ಹಬೀಜು ಧನಿಯಾ ಇದು ಹುರಿದಾಗ ಈ ಬಣ್ಣ ಬಂದರೆ ಸಾಕು. ನೀವು ಹುರಿಯುವಾಗೆ ಇದರ ವಾಸನೆ ಬರ್ತದೆ. ಇದು ಎಲ್ಲವೂ ಹುರಿದಾದ ನಂತರ 15-20 ನಿಮಿಷ ಅಥವಾ ಅರ್ಧ ಗಂಟೆ ಆರಲು ಬಿಡಬೇಕು. ತುಂಬ ಬಿಸಿಯಾಗಿದ್ದಾಗ ಮಿಕ್ಸಿಗೆ ಹಾಕಲಿಕ್ಕಾಗೋದಿಲ್ಲ. ಮತ್ತು ತುಂಬ 2-2 ಗಂಟೆ ಬಿಟ್ಟು ಮಾಡೋಕ್ಕೆ ಹೋದರೆ ಅದೆಲ್ಲ ಹುರಿದಿರೋದು ನಮ್ಮಾಗಿರ್ತದೆ. ಅದು ಮಳೆಗಾಲದಲ್ಲಿ ಅಂತೂ ಇನ್ನು. ಅದಕ್ಕೋಸ್ಕರ ಒಂದು 20 ನಿಮಿಷ ಅರ್ಧ ಗಂಟೆಯಲ್ಲಿ ಇದನ್ನು ಮಿಕ್ಸಿ ಮಾಡಿಟ್ಕೊಂಡ್ರೆ ಚೆನ್ನಾಗಿರ್ತದೆ. ಮಿಕ್ಸಿಗೆ ಹಾಕುವಾಗ ಧನಿಯಾದಲ್ಲಿ 1 ಚಮಚದಷ್ಟು ಕಲ್ಲುಪ್ಪನ್ನು ಸೇರಿಸಿ ಮಿಕ್ಸಿ ಮಾಡಬೇಕು. ನಾನು ಹುರಿದಿಟ್ಕೊಂಡು 20 ನಿಮಿಷ ಆಗಿದೆ. ಈಗ ಮಿಕ್ಸಿ ಮಾಡ್ತೇನೆ. ಹುರಿದ ಎಲ್ಲ ಸಾಮಾನುಗಳನ್ನು ಒಂದು ಸಾರಿ ಹಬೀಜ ಬಿಟ್ಟು ಉಳಿದಿರೋದನ್ನೆಲ್ಲ ಸೇರಿಸಿ ಮಿಕ್ಸಿ ಮಾಡಿದಾಗ ಈ ರೀತಿ ಆಗ್ತದೆ. ಮೆಣಸಿನಕಾಯಿ ಸಣ್ಣ ಆಗದೇ ಇದ್ದರೆ ಹಬೀಜದಲ್ಲಿ ಮತ್ತೆ ಮತ್ತೆ ಹಾಕಿದಾಗ ಅದಾಗೆ ಸಣ್ಣದಾಗ್ತದೆ. ನಂತರ ಹವೀಜನ್ನು ಪುಡಿ ಮಾಡಬೇಕು. ಎಲ್ಲ ಹವೀಜನ್ನು ಪುಡಿ ಮಾಡಿದ ನಂತರ ಚೆನ್ನಾಗಿ ಕೈಯಾಡಿಸಬೇಕು. ಆಮೇಲೆ ಒಂದು ಸಾರಿ ಮಿಕ್ಸಿನಲ್ಲಿ ಹಾಕಿ, ಆಗ ಎಲ್ಲವೂ ಕಲೆತುಕೊಳ್ಳುತ್ತದೆ. ಅದು ಅಲ್ಲದೆ ಇನ್ನೊಂದು ಸಾರಿ ಪುಡಿ ಮಾಡೋದ್ರಿಂದ ಏನೇನಾದರೂ ಒಳಗಡೆ ಸಣ್ಣ ಆಗದೇ ಇರುವಂಥ ಪದಾರ್ಥಗಳು ಈಗ ಚೆನ್ನಾಗಿ ಸಣ್ಣಗಾಗುತ್ತೆ. ಮಿಕ್ಸಿ ಮಾಡಿದ ನಂತರವೂ ಕೂಡ ಇದು ಬಿಸಿಯಾಗಿರ್ತದೆ. ಒಂದೆರಡು ಗಂಟೆ ಆರಲು ಬಿಟ್ಟು ನಂತರ ಸ್ವಚ್ಛವಾಗಿ ತೊಳೆದ ಗಾಜಿನ ಬಾಟಲಿಯಲ್ಲಿ ಹಾಕಿ ಇಡಬೇಕು. ಜಾಸ್ತಿ ಮಾಡಿದಾಗ 2-3 ಬಾಟಲಿಯಲ್ಲಿ ಹಾಕಿ ಇಟ್ಟುಕೊಂಡಿದ್ದರೆ, ಒಂದೊಂದಾಗಿ ಮಾತ್ರ ಬಳಸಿದರೆ, ಎರಡನೇ ಬಾಟಲು ಮೂರನೇ ಬಾಟಲು ಬಳಸುವಾಗ ಕೂಡ ಇದರ ಘಮ ಹಾಗೇ ಇರ್ತದೆ. ಅದಕ್ಕೆ ಒಂದೇ ಡಬ್ಬಿಯಲ್ಲಿ ಒಂದೇ ಬಾಟಲಿಯಲ್ಲಿ ಹಾಕಿ ಇಟ್ಟುಕೊಳ್ಳಬಾರದು. ದಿನವೂ ತೆಗಿತಾ ಹಾಕ್ತಾ ಇರುವಾಗ ಅದರ ವಾಸನೆ ಕಡಿಮೆ ಆಗ್ತಾ ಹೋಗ್ತದೆ, ಹಳೇದು ಅನಿಸುತ್ತೆ. ಅದಕ್ಕೋಸ್ಕರ 2-3 ಬಾಟ್ಲಲ್ಲಿ ಹಾಕಿ ಇಟ್ಕೋಬೋದು. ಹೀಗಿರುವಾಗ ಪ್ರತಿ ಬಾಟಲಿಯಲ್ಲಿಯೂ ಕೂಡ ತಾಜಾಗಿ ಇರುತ್ತದೆ. ಈ ಔಷಧಿಯುಕ್ತ ಮಸಾಲೆ ಎಲ್ಲರೂ ಮಾಡಿಕೊಳ್ಳಬಹುದು. ನಮ್ಮ ನಮ್ಮ ಮನೆಯ ಸದಸ್ಯರ ಆರೋಗ್ಯವನ್ನು ಕಾಪಾಡುವುದು ಕೂಡ ಮನೆಯ ಗೃಹಿಣಿಗೆ ಜವಾಬ್ದಾರಿ ಹಾಗೂ ಕಾಳಜಿ ಜೊತೆಗೆ ಸಂತೋಷ ಕೂಡ. ಪ್ರಯತ್ನವನ್ನು ಮಾಡಬಹುದು. 5 ಜನಕ್ಕೆ ಹುಳಿ ಮಾಡುವಾಗ 1 ಟೇಬಲ್ ಸ್ಪೂನಿಂದ ಪುಡಿ ಹಾಕಿದರೆ ಸಾಕು. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.